ಸ್ನೇಹಿತರೆ, ಯಶೋಧ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಶ್ರೀ ಸುಧೀಂದ್ರ ತೀರ್ಥರು ಸಂಸ್ಥಾನದ ಎಲ್ಲ ಜವಾಬ್ದಾರಿಗಳನ್ನು ಶ್ರೀ ರಾಘವೇಂದ್ರ ಸ್ವಾಮಿಗಳಿಗೆ ಒಪ್ಪಿಸಿ ತಾವು ನಿಶ್ಚಿಂತೆಯಿಂದ ಮೂಲರಾಮನ ಧ್ಯಾನದಲ್ಲಿ ಸದಾ ಆಸಕ್ತರಾದರು. ಶ್ರೀ ಸುಧೀಂದ್ರ ತೀರ್ಥರು ಸಂಸ್ಥಾನ ಪದ್ಧತಿಯಂತೆ ಪ್ರಿಯ ಶಿಷ್ಯರಾದ ಶ್ರೀ ರಾಘವೇಂದ್ರರೊಡನೆ ಸಂಚಾರ ಹೊರಟು ಹೋದ ಹೋದಲ್ಲಿ ಉಭಯ ಶ್ರೀಗಳಿಗೆ ಅಭೂತಪೂರ್ವ ಸ್ವಾಗತ ದೊರೆಯಿತು. ಶ್ರೀ ರಾಘವೇಂದ್ರ ಅಲೌಕಿಕ ತೇಜಸ್ಸು, ಪಾಂಡಿತ್ಯ, ಪ್ರತಿಭೆಗಳು, ಲೋಕ ಕಲ್ಯಾಣ ದೀಕ್ಷೆಗಳನ್ನು ನೋಡಿ ಸರ್ವರೂ ಮೂಕವಿಸ್ಮಿತರಾಗುತ್ತಿದ್ದರು. ಸಜ್ಜನರೆಲ್ಲರೂ ಉಭಯ ಶ್ರೀಗಳ ದರ್ಶನ ಸೇವಾದಿಗಳಿಂದ ಕೃತಾರ್ಥರಾಗತೊಡಗಿದರು. ಹೀಗೆ ವೈಭವದಿಂದ ಮೂರು ತಿಂಗಳು ಸಂಚಾರ ಮಾಡುತ್ತಾ ಹೊರಟು ಹಂಪಿ ಕ್ಷೇತ್ರಕ್ಕೆ ದಯಮಾಡಿಸಿದರು. ಅಲ್ಲಿ ಕರ್ನಾಟಕ ರಾಜ್ಯದ ಪ್ರತಿನಿಧಿ ಹಾಗೂ ಊರಿನ ವೈದಿಕರು, ಪ್ರಮುಖ ಲೌಕಿಕರು ಬಂದು ಗುರುದ್ವಯರಿಗೆ ಅಸಾಧಾರಣ ಸ್ವಾಗತ ಕೋರಿ ರಾಜಭವನದಲ್ಲಿ ಬಿಡಾರ ಮಾಡಿಸಿದರು. ಅಲ್ಲಿಂದ ಕಾಲಾದ್ರಿ ಎಂದು ಖ್ಯಾತವಾದ ತಮ್ಮ ಮೂಲ ಸಂಸ್ಥಾನದ ಹಿರಿಯ ಯತೀಶ್ವರರಾದ ಶ್ರೀ ಪದ್ಮನಾಭ ತೀರ್ಥರು, ಶ್ರೀ ನರಹರಿ ತೀರ್ಥರು, ಶ್ರೀ ಮಾಧವ ತೀರ್ಥರು, ಶ್ರೀ ಜಯತೀರ್ಥರು, ಶ್ರೀ ಕವೀಂದ್ರ ತೀರ್ಥರು, ವಾಗೀಶ ತೀರ್ಥರು, ರಘುನಂದನ ತೀರ್ಥರು ಹಾಗೂ ಪೂಜ್ಯ ಶ್ರೀ ವ್ಯಾಸರಾಜ ಗುರುವರ್ಯರ ವೃಂದಾವನಗಳ ದರ್ಶನ ಸೇವಾದಿಗಳಿಂದ ಸುಪ್ರೀತರಾದರು. ಶ್ರೀ ಸುಧೀಂದ್ರ ಗುರುಗಳ ಅಪ್ಪಣೆಯಂತೆ ಶ್ರೀ ರಾಘವೇಂದ್ರ ಸ್ವಾಮಿಗಳು ಮಹಾಸಂಸ್ಥಾನದ ಪೂಜೆ, ಪಾಠ, ಪ್ರವಚನ, ಮುದ್ರಾಧಾರಣ, ಗುರುಪದೇಶ, ಧರ್ಮೋಪದೇಶ, ಪ್ರವಚನಗಳಿಂದ ಶಿಷ್ಯರಾದ ಭಕ್ತಜನರನ್ನು ಅನುಗ್ರಹಿಸುತ್ತಿದ್ದರು. ಹೀಗೆ ಹತ್ತಾರು ದಿನಗಳು ತಮ್ಮ ಶಿಷ್ಯರಾದ ಶ್ರೀ ರಾಘವೇಂದ್ರ ಸ್ವಾಮಿಗಳು ಸಂಸ್ಥಾನದ ಎಲ್ಲ ಕಾರ್ಯಗಳನ್ನು ನಿಭಾಯಿಸುತ್ತಿರುವುದು ನೋಡಿ ಶ್ರೀ ಸುಧೀಂದ್ರ ಗುರುಗಳು ಮನಸ್ಸಿಗೆ ನೆಮ್ಮದಿ ತಂದುಕೊಂಡರು. ತಮ್ಮ ಶಿಷ್ಯರಿಗೆ ಎಲ್ಲವನ್ನೂ ಒಪ್ಪಿಸಿ ನಿಶ್ಚಿಂತೆಯಿಂದ ಶ್ರೀ ಮೂಲರಾಮನ ಧ್ಯಾನದಲ್ಲಿ ಸದಾ ಆಸಕ್ತರಾದರು. ಒಂದು ದಿನ ಇದ್ದಕ್ಕಿದ್ದಂತೆ ವಯಸ್ಸಿಗೆ ತಕ್ಕಂತೆ ಗುರುಗಳು ಅಸ್ವಸ್ಥರಾದರು. ಅವರು ತಮ್ಮ ಪೂರ್ವಿಕರಾದ ಶ್ರೀ ಪದ್ಮನಾಭ ತೀರ್ಥರು, ಶ್ರೀ ಜಯತೀರ್ಥರು, ಶ್ರೀ ಕವೀಂದ್ರ ತೀರ್ಥರು, ವಾಗೀಶ ತೀರ್ಥರು ಹಾಗೂ ಪೂಜ್ಯ ಶ್ರೀ ವ್ಯಾಸರಾಜ ಗುರುವರ್ಯರ ವೃಂದಾವನಗಳಿಂದ ಕೂಡಿದ ಅನೇಕ ವೃಂದಾವನಗಳುಳ್ಳ ಕ್ಷೇತ್ರದಲ್ಲಿ ತಪೋನಿಷ್ಠರಾಗಲು ಬಯಸಿ ಅಲ್ಲಿಯೇ ಬಿಡಾರ ಹೂಡಿದರು. ಅವರು ಅಲ್ಲಿ ಸ್ನಾನ ಜಪತಪಗಳನ್ನು ಅನುಷ್ಠಿಸುತ್ತಾ ಕೇವಲ ಹಣ್ಣು ಹಾಲುಗಳನ್ನು ಸೇವಿಸುತ್ತಾ ಸದಾ ಧ್ಯಾನದಲ್ಲಿ ಆಸಕ್ತರಾಗುತ್ತಿದ್ದರು. ಮುಂದೊಂದು ದಿನ ಉಪೋಷಣ ಮಾಡುತ್ತಾ ಹರಿವಾಯುಗಳ ತತ್ವಚಿಂತನೆ ಮಾಡಲಾರಂಭಿಸಿದರು. ತಮ್ಮ ಭೌತಿಕ ಕಾಯವನ್ನು ತೊರೆಯಲು ನಿಶ್ಚಯಿಸಿ ಲಯಚಿಂತನೆ ಮಾಡುತ್ತಾ ಶ್ವಾಸ ನಿರೋಧ ಮಾಡಿ ಶ್ರೀಹರಿಪದ ಸೇರಿದರು. ಕ್ರಿಸ್ತಶಕ ಸಾವಿರದ ಆರುನೂರ ಇಪ್ಪತ್ಮೂರರಲ್ಲಿ ಫಾಲ್ಗುಣ ಬಹುಳ ಬಿದಿಗೆ ತಮ್ಮ ಅತ್ಯಂತ ಪ್ರೀತಿಯ ಗುರುವರ್ಯರನ್ನು ಶ್ರೀ ರಾಘವೇಂದ್ರ ತೀರ್ಥರು ಕಳೆದುಕೊಂಡು ದುಃಖಿತರಾದರು. ನಂತರ ಕೆಲವು ದಿನ ನೆಚ್ಚಿನ ಗುರುಗಳ ವಿಯೋಗದಿಂದ ಮೌನ ತಾಳಿ ಕುಂಭಕೋಣದಲ್ಲಿ ಪೂಜೆ ಧ್ಯಾನಾದಿಗಳಲ್ಲೇ ನಿರತರಾಗಿದ್ದರು. ಒಂದು ದಿನ ತಮ್ಮ ಗುರುಗಳು ಅಪ್ಪಣೆ ಮಾಡಿದಂತೆ ಶಿಷ್ಯಮಂಡಲಿಗೆ ಕರೆಯಿತ್ತು ಪಾಠಾದಿಗಳನ್ನು ಹೇಳುವಿಕೆ, ಧರ್ಮೋಪದೇಶ ಮಾಡುವಿಕೆ ಇತ್ಯಾದಿ ಜ್ಞಾನಯಜ್ಞವನ್ನು ಮಾಡಲು ಪ್ರಾರಂಭಿಸಿದರು. ತಮಗೆ ಆಶ್ರಮ ಆಶ್ರಮವಾಗುವುದಕ್ಕಿಂತ ಮೊದಲು ಸನ್ಯಾಸ ದೀಕ್ಷೆ ಸ್ವೀಕರಿಸಿದ್ದ ಆಶ್ರಮಜ್ಯೇಷ್ಠರಾದ ಶ್ರೀ ಯಾದವೇಂದ್ರ ತೀರ್ಥರು ಗುರುಗಳ ನಿರ್ಯಾಣ ವಿಚಾರವನ್ನು ತಿಳಿದು ಖಿನ್ನರಾಗಿ ಅವರ ಬೃಂದಾವನ ದರ್ಶನ ಮಾಡಿ ಗುರುಭಕ್ತಿಯನ್ನು ಸಮರ್ಪಿಸಿದರು. ಆ ಹೊತ್ತಿಗಾಗಲೇ ಪ್ರಸಿದ್ಧರಾಗಿದ್ದ ಕಿರಿಯ ಯತಿ ರಾಘವೇಂದ್ರ ತೀರ್ಥರನ್ನು ನೋಡಿ ಹೋಗೋಣವೆಂಬ ಉದ್ದೇಶದಿಂದ ಕುಂಭಕೋಣಕ್ಕೆ ಬಂದರು. ಶ್ರೀ ರಾಘವೇಂದ್ರ ತೀರ್ಥರು, ನೀವು ಶ್ರೀ ಸುಧೀಂದ್ರ ಗುರುಗಳ ಪ್ರಥಮ ಶಿಷ್ಯರು. ಆದ್ದರಿಂದ ಈ ಮಹಾಸಂಸ್ಥಾನವನ್ನು ಒಪ್ಪಿಸಿಕೊಳ್ಳಿರಿ. ನಿಮ್ಮ ಸೇವೆ ಸಲ್ಲಿಸುವ ಭಾಗ್ಯ ನಮಗೆ ಕೊಡಿ ಎಂದು ಬೇಡಿಕೊಂಡರು. ಈ ಉದಾರ ಹೃದಯದ ಶ್ರೀ ರಾಘವೇಂದ್ರ ಸ್ವಾಮಿಗಳನ್ನು ಕಂಡು ನಿಮ್ಮಂತಹವರನ್ನು ನಾವೆಲ್ಲಿಯೂ ನೋಡಲಿಲ್ಲ. ಅದಕ್ಕೆಂದೇ ನಿಮ್ಮನ್ನು ಗುರುಗಳು ಈ ಮಹಾಪೀಠದಲ್ಲಿ ಕುಳ್ಳಿರಿಸಿದ್ದಾರೆ. ನಮಗೆ ಪೀಠದ ಮೇಲೆ ಸ್ವಲ್ಪವೂ ಆಸೆಯಿಲ್ಲ. ಅಮೂಲ್ಯವಾದ ನಿಮ್ಮ ಔದಾರ್ಯಕ್ಕೆ ತೃಪ್ತರಾಗಿದ್ದೇವೆ. ಈ ಮಹಾಪೀಠವನ್ನಾಳಲು ನೀವೇ ಸಮರ್ಥರು ಎಂದರು. ಆಗ ಶ್ರೀ ರಾಘವೇಂದ್ರ ಸ್ವಾಮಿಗಳು ಕೆಲವು ದಿನ ನಿಮ್ಮೊಂದಿಗಿದ್ದು ಶ್ರೀ ಮೂಲರಾಮರ ಪೂಜೆಯನ್ನು ಮಾಡಿ ನಮ್ಮನ್ನು ಆಶೀರ್ವಾದ ಮಾಡಬೇಕು ಎಂದು ವಿಜ್ಞಾಪಿಸಿದರು. ಅದಕ್ಕೆ ಅಸ್ತು ಅಂದ ಶ್ರೀ ಯಾದವೇಂದ್ರ ತೀರ್ಥರು ಕೆಲವು ದಿನ ಮೂಲರಾಮರ ಪೂಜೆಯನ್ನು ಅನನ್ಯ ಶ್ರದ್ಧಾಭಕ್ತಿಗಳಿಂದ ಮಾಡಿದರು. ನಂತರ ಯಾದವೇಂದ್ರ ತೀರ್ಥರು ಪುನಃ ವೈರಾಗ್ಯಭಾವ ಹೊಂದಿದವರಾಗಿ ತಾವು ರಾಯಚೂರು ಹತ್ತಿರದ ಕೃಷ್ಣಾತೀರದಲ್ಲಿ ಮುಡುಮಾಲೆ ಎಂಬ ಊರಿನ ಸಮೀಪ ವಾಸ ಮಾಡಿ ಕೊನೆಯ ಉಸಿರಿರುವವರೆಗೂ ಜಪ ತಪಾನುಷ್ಠಾನದ ಸಾಧನೆಯಲ್ಲಿ ನಿರತರಾದರು. ವೈರಾಗ್ಯನಿಧಿಯಾದ ಮಹಾಮಹಿಮರಾದ ಶ್ರೀ ಯಾದವೇಂದ್ರ ತೀರ್ಥರು ಕೊನೆಗೆ ಮುಡುಮಾಲೆಯಲ್ಲೇ ಶ್ರೀಹರಿಪದ ಸೇರಿದರು. ಅವರ ಬೃಂದಾವನ ರಾಯಚೂರು ಸಮೀಪದ ಮುಡುಮಾಲೆ ಎಂಬ ಗ್ರಾಮದ ಸಮೀಪ ಕೃಷ್ಣಾನದಿ ತೀರದಲ್ಲಿದೆ. ಮಾಘ ಶುಕ್ಲ ಚತುರ್ದಶಿ, ಪೂರ್ಣಿಮೆ ಮತ್ತು ಕೃಷ್ಣಪಾಡ್ಯಗಳಲ್ಲಿ ಶ್ರೀಮಠದಿಂದ ಆರಾಧನೆಯು ವೈಭವದಿಂದ ನಡೆಯುತ್ತದೆ. ಸುತ್ತಮುತ್ತಲ ಗ್ರಾಮಗಳಿಂದ ಭಕ್ತರು ಗುರುಗಳನ್ನು ಭಜಿಸಿ ಧನ್ಯರಾಗುತ್ತಾರೆ.
ಧನ್ಯವಾದಗಳು ಸ್ನೇಹಿತರೆ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.